ನನಗೂ IAS ಮಾಡುವ ಆಸೆನ ಇತ್ತು. ಆ ಆಸೆಯನ್ನು ಹೊತ್ಕೊಂಡು ನಾನು ಕೂಡ ಬಹಳಷ್ಟು ಕಷ್ಟಪಟ್ಟು ಕ್ಲಾಸ್ ಮಾಡಿ ಸ್ವಂತ ದುಡ್ಡುಗಳನ್ನು ಗಳಿಸಿ ಲಕ್ಷ ಲಕ್ಷ ಕಿಸೆದೊಳಗೆ ಇಟ್ಕೊಂಡು ದಿಲ್ಲಿಗೆ ಹೋದೆ. ನಮ್ಮ ದೋಸ್ತನ ಕರ್ಕೊಂಡು ದಿಲ್ಲಿಗೆ ಹೋದಿವಿ. ದಿಲ್ಲಿಗೆ ಹೋಗಿ ಅಲ್ಲಿನೂ ಕೂಡ ಸಾಕಷ್ಟು ಇದ್ಕೊಂಡು ಜ್ಞಾನವನ್ನ ಸಂಪಾದನೆ ಮಾಡ್ಕೊಂಡ್ವಿ, ಪುಸ್ತಕ ಸಂಪಾದನೆ ಮಾಡ್ಕೊಂಡು ಪ್ರತಿ ಕ್ಲಾಸ್ನೊಳಗೆ ದಿಲ್ಲಿಯೊಳಗೆ ಕುಂತಾಗ ನನಗೆ ಇದು ಅನಿಸ್ತಿತ್ತು, ಇವ್ರಕಿನ ಚಲೋ ಹೇಳ್ತೀನಲ್ಲ ನಾನು, ಇವ್ರಕಿನ ಚಲೋ ನಾ ಹೇಳ್ಬಹುದಲ್ಲ ಅಂತ ಹೇಳಿ. ಅಲ್ಲಿ ಎಲ್ಲ ಬಹಳ ಚಲೋ ಐತಿ ಅಂತ ಹೇಳಿ. ಬಹಳ ಚಲೋ ಅಂದ್ರೆ ಗೊತ್ತಾತಲ್ಲ, ನಾವ್ ಹೇಳ್ತೀವಿ ಅವ ಬಹಳ ಶಾಣೆ ಅದಾನ ಅಂದ್ರೆ ಬ್ಯಾರೇನ, ಹಂಗ ಅವರೆಲ್ಲ ಬಹಳ ಶಾಣೆ ಅದ ಅನಿಸಿ ವಾಪಸ್ ಬಂದೀವಿ ನಾವು. ವಾಪಸ್ ಬಂದು ಏನು ಪುಸ್ತಕ ಮತ್ತೊಂದು ತಗೋಬೇಕು ಅವನ್ನೆಲ್ಲ ತಗೊಂಡು ಬಂದು ರೂಮಿನ ಕೀಲಿ ಹಾಕೊಂಡು ಅಭ್ಯಾಸ ಮಾಡಕ್ ಶುರು ಮಾಡಿದ್ವಿ. ಶುರು ಮಾಡಿ ನನಗ IAS ಅಕಸ್ಮಾತ್ ನಮ್ಮ ದೋಸ್ತ್ ನಾನು ಅರ್ಧಕ ಬಿಟ್ಟು ಹೋದ. ಅವ ಜರ್ ಕರ್ತ ಅಲ್ಲಿ ಉಳಿದಿದ್ದಂದ್ರ ನಾನು ನಿಜವಾಗಿ ಹೇಳ್ತೇನೆ, 2000, 2001 ಅಟ್ the most 2002ರ ಬ್ಯಾಚ್ ಅಲ್ಲಿ ನಾನು ಇರ್ತಿದ್ದೆ. ನನ್ನ ಕೌಟುಂಬಿಕ ಜೀವನದೊಳಗೆ ಬಹಳಷ್ಟು ಕಷ್ಟ ಕಾರ್ಪಣ್ಯಗಳು ಇದ್ದು ನಾನು ಎಲ್ಲರನ್ನು ಬದುಕಿಸಿ ಬದುಕಬೇಕಾಗಿತ್ತು, ಎಲ್ಲರಿಗೂ ರೊಟ್ಟಿ ತಿನ್ನಿಸಿ ಆಮೇಲೆ ತಿನ್ನಬೇಕಾಗಿತ್ತು, ಎಲ್ಲರನ್ನು ಸಾಕಿ ಜೀವಂತಿಟ್ಟು ಏನಾರ ಸಾಧನೆ ಮಾಡಬೇಕಾಗಿತ್ತು. ನಾನೊಬ್ಬನ ಆಗಿಬಿಡುನು ಅಂತ ಹೇಳಿ ಹೋಗಿ ಬಿಟ್ಟಿದ್ರೆ ಬೆಂಗಳೂರಿಗೆ ಏನೋ ಆಗಿರ್ತಿದ್ದೆ, ಏನೋ ಆಗಿ ಯಾವುದೋ ಒಂದು ರಾಜ್ಯದಾಗ ಇರ್ತಿದ್ದೆ. ಆದ್ರೆ ನೋಡಾಕ ನಮ್ಮ ಅವ್ವ ಇರ್ತಿದ್ದಿಲ್ಲ, ನಮ್ಮ ಅಣ್ಣ ತಮ್ಮ ಇರ್ತಿದ್ದಿಲ್ಲ, ಯಾರು ಇರ್ತಿದ್ದಿಲ್ಲ. ಆದ್ರೆ ನಮ್ಮ ಅವ್ವನ್ ಜೀವಂತ ಇಟ್ಟುಕೊಂಡು ಇವತ್ತ ನಮ್ಮ ಅವ್ವನ್ನ ನನ್ನ ಮನೆಯೊಳಗೆ ಇಟ್ಟುಕೊಂಡು ಪ್ರತಿಯೊಂದನ್ನು ದಿನಾಲು ಹೊರಗೆ ಬರೋ ಮುಂದೆ ಯಾವಾಗ ನಾ ಹೋಗಿ ಬರಲೆ ಅಂತ ಹೇಳ್ತೀನಿ. ಅಂದ್ರ ನನ್ನ ಕೋಟ್ ಹೆಂಗೈತ್ ನೋಡ್ಬೆ ಅಂತ ತೋರಿಸಿ ಬರ್ತೀನಿ ಆಕಿಗೆ. ದಿನಾ ಒಂದ್ ನಮನಿ ಕೋಟು, ಖುಷಿ, ತಾಯಿಗೆ ಖುಷಿ. ಅವ್ರನ್ನೆಲ್ಲ ಜೀವಂತಿಟ್ಟು ನಾನು ಆದೆ. ಅದಕ್ಕ ಆ ಟೈಮ್ನೊಳಗೆ ಬಹಳ ಕಷ್ಟ ಬಂದು ಕಾನ್ಸಂಟ್ರೇಟ್ ಮಾಡಿ ಓದಕ್ಕಾಗ್ಲಿಲ್ಲ. ಡಿಪ್ರೆಷನ್ಗೆ ಹೋಗಿದ್ದೆ, ಆಲ್ಮೋಸ್ಟ್ ಡಿಪ್ರೆಷನ್ಗೆ ಹೋಗಿದ್ದೆ. ಇನ್ನೇನು ಸೈಕಿಯಾಟ್ರಿಸ್ಟ್ ಕಡೆಗೆ ಟ್ರೀಟ್ಮೆಂಟ್ ತಗೊಳ್ಬೇಕು ಅಷ್ಟು ಡಿಪ್ರೆಷನ್ಗೆ ಹೋದವ. ಮತ್ತು ಮೇನ್ ಸ್ಟ್ರೀಮಿಗೆ ಬಂದು ಅಭ್ಯಾಸ ಮಾಡಿ KAS ನೊಳಗ ಚಲೋ ರ್ಯಾಂಕ್ ಬಂತು, ಚಲೋ ರ್ಯಾಂಕ್ ಬಂದು ಚಲೋ ಮಾರ್ಕ್ಸ್ ಬಂದು AC ಆದ್ರೇನು ಅದೇನು ಕೇಡ್ ಆಗುದಿಲ್ಲ, ಮುಂದೊಂದ್ ದಿವಸ IAS ಆಗ್ಬೋದು ಅಂತ ಹೇಳಿ 28 ವರ್ಷ ಸರ್ವಿಸ್ ಸಿಕ್ಕ್ರ 12 ವರ್ಷ KAS, 16 ವರ್ಷ IAS service ಸಿಕ್ಕತ್ ನಮಗ. ಮತ್ತ ಇನ್ನೊಂದ್ ಏನಂತಂದ್ರ, ಯಾವ ಊರಾಗ ಸಾಲಿ ಕಲಿತು, ಯಾವ ಊರಾಗ ಕಷ್ಟಪಟ್ಟು, ಯಾವ ಊರಾಗ ಹವಾಯಿ ಚಪ್ಪಲ್ ಹಾಕೊಳಕಿಲ್ದ, ಯಾವ ಊರಾಗ ಬಟ್ಟಿಲ್ದ ಮಂದಿ ಅರ್ಬಿ ಹಾಕೊಂಡು ನಾವು MA English ಮಾಡಿ ಗೋಲ್ಡ್ ಮೆಡಲ್ ತಗೊಂಡು ಮಂದಿ ಕೋಟ್ ಹಾಕೊಂಡು ಗೋಲ್ಡ್ ಮೆಡಲ್ ಏನ್ ಮಾಡ್ಕೊಂಡಿದ್ವಿ, ಅದ ಊರಾಗ ಫಸ್ಟ್ ಪೋಸ್ಟಿಂಗ್ AC ಅಂತ ಕೊಟ್ಟ ದೇವರ. ಅಲ್ಲೇ ಮಾಡಿದ್ವಿ, ಅಲ್ಲೇ ADC ಮಾಡಿದ್ವಿ, ಎಲ್ಲ ಮಾಡಿದ್ವಿ. ಎಲ್ಲಿ ಕಳ್ಕೊಂಡಿರ್ತೀವಿ ಅಲ್ಲೇ ಹುಡುಕ್ಬೇಕಂತ ಹೇಳ್ತಾರಲ್ಲ ಹಂಗ. ಈಗ ಯಾಕೆ ನೀ IAS ಆಗ್ಲಿಲ್ಲ ಅನ್ನೋದಕ್ಕ ನಾನು ಹೇಳಿನಿ ಉತ್ತರ ಅಂತ ಹೇಳಿ. ಮತ್ತ ನೀವೇನ್ ಪ್ರಮೋಷನ್ ಆದವ್ರ ಅಂತಂದ್ರ ಕರ್ಕೊಂಬರ್ರಿ, ಅದ್ರಾಗ ಏನ್ ಕಾಂಪಿಟೇಷನ್ ಮಾಡೋನು, ಯಾವ್ದ್ರಾಗ ಏನ್ ಕಡಿಮೆ ಅನ್ನೋದಕ್ಕ ನಾವು ಬೆಕ್ಕಿನ ಬಣ್ಣ ಮತ್ತು ಅದು ಇಲಿ ಹೆಂಗ್ ಹಿಡಿತತಿ ಅನ್ನೋದನ್ನ ನಿಮಗೆ ಹೇಳಿ. ಇಲ್ಲಿ ಅಶೋಕ್ ಮಿರ್ಜಿ ಅವರು ಒಂದು ಅಶೋಕ್ ಮಿರ್ಜಿ ಎಕ್ಸಾಂಪಲ್ ನಿಮಗೆ ಹೇಳ್ತೇನೆ.
ಮನುಷ್ಯ ಮೊದಲು ಬಹಳ ಕಷ್ಟ ಇದ್ದಾಗ ನಮಗೆ ಏನಾದ್ರೂ ಒಂದು ಬೇಕು, ಏನಾದ್ರೂ ಒಂದು ಇದು ಏನು ಆಧಾರ ಬೇಕು. ಅದಕ್ಕೆ ಸಣ್ಣದೊಂದು ಪೊಲೀಸ್ ಅಥವಾ ಒಂದು ನೌಕರಿನ ಹಿಡಿದು, ಅದಾದ್ಮೇಲೆ ಮತ್ತೊಂದು ನೌಕರಿನ ಹಿಡಿದು, ಅದಾದ್ಮೇಲೆ ಮತ್ತೊಂದಾಗಿ KAS ಅಧಿಕಾರಿಯಾಗಿ ಬೆಂಗಳೂರಂತಹ ರಾಜಧಾನಿ ಒಳಗ ನೌಕರಿ ಮಾಡೋದಲ್ದನ ಅನೇಕ ವಿದ್ಯಾರ್ಥಿಗಳನ್ನ ಇವತ್ತು ತಯಾರಿ ಮಾಡ್ತಾ ಇದ್ದಾರಂತಂದ್ರ ನ್ಯಾಚುರಲಿ ಅದು ಜ್ಞಾನದಾಹದಿಂದಲೇ ಸಾಧ್ಯ, ಬೇರೆ ಎದುರಿಂದಲೂ ಅಲ್ಲ. ನೋಡ್ರಿ, ಜಾನಕಿ ಅಂತ ನನ್ನ ಬ್ಯಾಚ್ ಅಲ್ಲಿ ಒಬ್ರು ಇದ್ದಾರೆ, ಜಾನಕಿ ಅಂತ ಅವರು SDC ಆದವರು, PUC ಮೇಲೆ. ಅದಾದ್ಮೇಲೆ ಎಕ್ಸ್ಟರ್ನಲ್ ಡಿಗ್ರಿ ಮಾಡ್ಕೊಂಡ್ರು ಇವ್ರ ಹಂಗ, ಎಕ್ಸ್ಟರ್ನಲ್ B.Ed ಮಾಡ್ಕೊಂಡ್ರು, ಕರೆಸ್ಪಾಂಡೆನ್ಸ್, ಎಕ್ಸ್ಟರ್ನಲ್ MA ಮಾಡ್ಕೊಂಡ್ರು. SDA ಇದ್ದವ್ರು FDA ಆದ್ರು. FDA ಆದ್ಮೇಲೆ ಒಂದು ಸ್ಟೇಟ್ ಅಕೌಂಟ್ ಸರ್ವಿಸ್ ನಲ್ಲಿ assistant controller state accounts class 1 post ಅದು ಆದ್ರು. ಸಮಾಧಾನ ಆಗ್ಲಿಲ್ಲ ಅವ್ರಿಗೆ. ಮತ್ತೆ ನನ್ನ ಬ್ಯಾಚ್ ಒಳಗೆ AC ಆದ್ರು. ಈಗ IAS ಆಗಿ ನಮ್ ಜೊತೆನೆ ಕೆಲಸ ಮಾಡ್ತಾ ಇದ್ದಾರೆ, SDA ಇದ್ದವರು. Right? So the beginnings of